Ruwanweli Maha Seya ಇದೊಂದು ಶ್ರೀಲಂಕಾದ ಅತ್ಯಂತ ಸುಂದರವಾದಂತಹ ಒಂದು ಸ್ತೂಪ. ನಮಸ್ಕಾರ, ನಾವೀಗ ನೋಡ್ತಿರೋದು ರುವಾನ್ವೇಲಿ ಮಹಾಸೇಯ ಅಥವಾ ರುವಾನ್ವೇಲಿ ಸಾಯ ಎಂಬಂತಹ ಸ್ತೂಪವನ್ನು. ಇದು ಅನುರಾಧಪುರದಲ್ಲಿರುವಂತಹ ಅತ್ಯಂತ ದೊಡ್ಡ ಸ್ತೂಪವಾಗಿದೆ. ಇಂತಹ ಸ್ತೂಪ ಇವತ್ತು ಇಷ್ಟೊಂದು ಸುಂದರವಾಗಿ ಕಾಣ್ತಾ ಇದೆ. ಅವುಗಳನ್ನು ನಾವೀಗ ನೋಡೋಣ. ಸ್ತೂಪದ ಕೆಳಗಿನ ಭಾಗದಲ್ಲಿ ಈ ರೀತಿಯಾಗಿ ಗೌತಮ ಬುದ್ಧನ ಹಲವಾರು ಮೂರ್ತಿಗಳನ್ನು ಇಡಲಾಗಿದೆ. ಈ ಒಂದು ಮೂರ್ತಿಗಳನ್ನು ಇಡುವಂಥದ್ದು ಇಲ್ಲಿನ ಒಂದು ನಂಬಿಕೆ. ಇದು ಈ ಒಂದು ಸ್ತೂಪ ಏನಿದೆ, ಇದು ಶ್ರೀಲಂಕಾದಲ್ಲಿಯೇ ಇರುವಂತಹ ಅತ್ಯಂತ ದೊಡ್ಡ ಸ್ತೂಪಗಳಲ್ಲಿ ಒಂದು ಅಂತ ನಾವು ಹೇಳ್ಬೋದು. ಇಲ್ಲಿ ನೋಡಿ, ಇದರ ಎದುರಿನ ಭಾಗದಲ್ಲಿ ಇಂತಹ ಗೌತಮ ಬುದ್ಧನ ಮೂರ್ತಿಗಳನ್ನು ತಂದು ಇಲ್ಲಿ ಇಡ್ತಾರೆ. ಸ್ತೂಪದ ಕೆಳಭಾಗದಲ್ಲಿ ನಾವು ನೋಡ್ತಾ ಇದ್ದೇವೆ, ಆನೆಗಳ ಚಿತ್ರಣವನ್ನು ಕೂಡ ಕೆತ್ತಿದ್ದಾರೆ. ಅತ್ಯಂತ ಸುಂದರವಾದಂತಹ ವಾತಾವರಣ ಹಿಂಭಾಗದಲ್ಲಿ ನಮಗೆ ಗೋಚರಿಸ್ತಾ ಇದೆ. ಸ್ತೂಪ ಕೂಡ ಅತ್ಯಂತ ಸುಂದರವಾಗಿರುವಂಥದ್ದು. ಈ ಸ್ತೂಪ ಎಷ್ಟಂದರೆ ಮುನ್ನೂರ ಮೂವತ್ತೆಂಟು ಅಡಿಗಳಷ್ಟು ಎತ್ತರವಾಗಿದೆ. ಒಂಬೈನೂರ ಐವತ್ತೊಂದು ಅಡಿಗಳಷ್ಟು ಸುತ್ತಳತೆಯನ್ನು ಕೂಡ ಹೊಂದಿದೆ. ನೋಡಿ, ಈ ಸ್ತೂಪದ ಸುತ್ತಲಿನ ಭಾಗದಲ್ಲಿ ಇತ್ತೀಚೆಗೆ ನಿರ್ಮಾಣ ಮಾಡಿರುವಂತಹ ಒಂದು ಕಂಪೌಂಡ್ ಇದು. ಇಲ್ಲೆಲ್ಲ ಕೂಡ ಆನೆಗಳ ಚಿತ್ರಣವನ್ನು ಬಿಡಿಸಿದ್ದಾರೆ. ಆನೆಗಳನ್ನು ಬೌದ್ಧ ಧರ್ಮೀಯರು ಪೂಜನೀಯವಾಗಿ ಕೂಡ ಕಾಣ್ತಾರೆ ಎಂಬಂತಹ ಸಂಗತಿಯನ್ನು ನಾವು ಗಮನಿಸಬೇಕು. ಈ ಒಂದು ಸ್ತೂಪವನ್ನು ಸಿಂಹಳಿಯರ ರಾಜನಾದಂತಹ ದುತುಗಮುನು ಸಾಮಾನ್ಯ ಶಕಪೂರ್ವ ನೂರ ನಲವತ್ತರ ವೇಳೆಗೆ ನಿರ್ಮಿಸಿದ್ದಾನಂದರೆ ಸುಮಾರು ಇವತ್ತು ಎರಡು ಸಾವಿರದ ಒಂದುನೂರ ಅರವತ್ತು ವರ್ಷಗಳಿಗೂ ಹಿಂದೆ ಈ ಒಂದು ಸ್ತೂಪ ನಿರ್ಮಾಣ ಆಯಿತು. ಆದರೆ ಆವಾಗ ಇಷ್ಟೊಂದು ಸುಂದರವಾದಂಥ ರೀತಿಯಲ್ಲಿ ಇರಲಿಲ್ಲ. ಸಾವಿರದ ಒಂಬೈನೂರ ಎರಡನೇ ಇಸ್ವಿ ನಂತರ ಈ ಸ್ತೂಪದ ಮರು ನಿರ್ಮಾಣವನ್ನು ಮಾಡಿ ಸುಂದರವಾಗಿ ವಿನ್ಯಾಸಗೊಳಿಸಬೇಕು ಅಂತೆಲ್ಲ ಹಲವಾರು ಕಮಿಟಿಗಳನ್ನೆಲ್ಲ ಶ್ರೀಲಂಕಾದ ಅನುರಾಧಪುರದಲ್ಲಿ ಮಾಡಿದ್ರಿಂದಾಗಿ ಇವತ್ತು ಇಷ್ಟೊಂದು ಸುಂದರವಾಗಿ ನಾವು ಈ ಸ್ತೂಪವನ್ನು ನೋಡ್ತಾ ಇದ್ದೇವೆ. ಇದನ್ನು ಸ್ವರ್ಣ ವೇಲಿ ಸೆಯ ಅಂತ ಕೂಡ ಕರೀತಾರೆ. ಒಂದು ಒಳಭಾಗದಲ್ಲಿ ನಾವು ಗಮನಿಸಿದ್ರೆ ಇದರಲ್ಲಿ ಗೌತಮ ಬುದ್ಧನಿಗೆ ಸೇರಿರುವಂತಹ ಅವಶೇಷಗಳನ್ನು ಹೊಂದಿರುವಂತಹ ಅತ್ಯಂತ ದೊಡ್ಡ ಸ್ತೂಪ ಅಂತ ಇದನ್ನು ಕರೀತಾರೆ. ಇಲ್ಲಿ ಸ್ವರ್ಣದಿಂದ ಮಾಡಿರುವಂತಹ ಗೌತಮ ಬುದ್ಧನ ಒಂದು ಪ್ರತಿಮೆ ಕೂಡ ಇರುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಇಲ್ಲಿ ಹೂವುಗಳಿಂದ ಇದನ್ನು ನಿತ್ಯ ಕೂಡ ಪೂಜೆ ಸಲ್ಲಿಸ್ತಾರೆ. ಹಾಗೂ ಈ ಭಾಗದಲ್ಲಿ ಗೌತಮ ಬುದ್ಧನನ್ನು ಅತ್ಯಂತ ಪೂಜನೀಯ ಭಾವನೆಯಿಂದ ಕೂಡ ಕಾಣ್ತಾರೆ. ಈ ಒಂದು ಸ್ತೂಪದ ಸೌಂದರ್ಯವನ್ನು ನಾವಿಲ್ಲಿ ನೋಡಬಹುದು. ಹಲವಾರು ರಾಜರಿಂದ ಪೋಷಿಸಲ್ಪಟ್ಟಂತಹ ಈ ಸ್ತೂಪವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.